ಸತ್ಯವು ನಿಮಗೆ ಬಿಡುಗಡೆ ಕೊಡುತ್ತದೆ. ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಪ್ರಿಯರೇ, ಈ ಕಾರ್ಯಕ್ರಮ ಮುಖಾಂತರ ನಿಮಗೆ ಸತ್ಯವೇದದ ಎಷ್ಟೋ ಸತ್ಯವನ್ನು ದೇವರು ತಿಳಿಯಪಡಿಸಿದ್ದಾನೆ. ಪ್ರಿಯರೇ, ನಮ್ಮ ಮಧ್ಯದಲ್ಲಿ ಕುಂದಾಪುರದಲ್ಲಿ ಸೇವೆ ಮಾಡುವ ಪಾಸ್ಟರ್ ಆಸ್ಟಿನ್ ಅವರಿದ್ದಾರೆ. ನಮ್ಮ ಮಧ್ಯದಲ್ಲಿ ಸತ್ಯವೇದದ ಇನ್ನೂ ಆಳವಾದ ಪ್ರಕಟಣೆಯನ್ನು ನಿಮಗೆ ಅವರ ಮುಖಾಂತರ ದೇವರು ಮಾತಾಡಲಿಕ್ಕೆ ಬಯಸ್ತಾನೆ. ಅದಕ್ಕೋಸ್ಕರ ಯೇಸು ಕ್ರಿಸ್ತನ ನಾಮದಲ್ಲಿ ಅವರಿಗೆ ನಾವು ಸ್ವಾಗತಿಸ್ತೇವೆ.
Praise God. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ವಿಷಯದಲ್ಲಿ ನೀವು ಹೇಳಲಿಕ್ಕೆ ಬಯಸ್ತೀರಿ?
ಇವತ್ತು ನಾವು ಮಾತನಾಡುವಂಥ ವಿಷಯ ಎಫೆಸ 5ನೇ ಅಧ್ಯಾಯದಲ್ಲಿ ವಾಕ್ಯ 13ರಿಂದ ನಾವು ಓದಿಕೊಳ್ಳುವ, 13ರಿಂದ 21ರ ತನಕ ನಾವು ಓದಿಕೊಳ್ಳುವ.
ಬೆಳಕಿನಿಂದ ಎಲ್ಲ ಕೃತ್ಯಗಳ ನಿಜಗುಣ ತೋರಿಬರುತ್ತದೆ. ಆದ್ದರಿಂದ ಕೆಟ್ಟದ್ದು ಕೆಟ್ಟದ್ದೇ ಎಂದು ಎಣಿಸುವುದು. ಪ್ರಕಟವಾಗಿರುವುದೆಲ್ಲ ಬೆಳಕಿಗೆ ಸಂಬಂಧಪಟ್ಟವಾದದ್ದು. ಅದರಿಂದ ನಿದ್ರೆ ಮಾಡುವವನೇ ಎಚ್ಚರವಾಗು, ಸತ್ತವರನ್ನು ಬಿಟ್ಟು ಏಳು, ಕ್ರಿಸ್ತ ನಿನಗೆ ಪ್ರಕಾಶ ಕೊಡುವನು ಎಂದು ಹೇಳದೆ.
ಸಾಕು. ಈಗ ನಮಗೆ ಇಲ್ಲಿ ಕರೆಕ್ಟಾಗಿ ಬರೆಯಲ್ಪಟ್ಟಿದೆ, ಬೆಳಕಿನಿಂದ ಎಲ್ಲ ಕೃತ್ಯಗಳ ನಿಜಗುಣ ತೋರಿ ಬರ್ತದೆ. ಇವತ್ತು ನಮಗೆ ಬೆಳಕು ಬೇಕು. ಯೇಸು ಸ್ವಾಮಿ ಹೇಳಿದರು, ನಾನು ಲೋಕಕ್ಕೆ ಬೆಳಕು ಹಾಕಿದ್ದೇನೆ.
ಆಮೆನ್.
ಇವತ್ತು ಜನರು ಅಥವಾ ಲೋಕ ಅಲ್ಲಿ ಎಲ್ಲಿ ಇದೆ? ಅದಕ್ಕೆ ದಾವೀದನ ಕೀರ್ತನೆಗಾರನು ಹೇಳ್ತಾನೆ, ನಾನು ಅಂಧಕಾರದ ಕತ್ತಲೆಯಲ್ಲಿ ನಡೆಯುವಾಗಲೂ ನಿನ್ನ ದೊಣ್ಣೆಯು ನಿನ್ನ ಕೋಲು, ಕಾರ್ಗತ್ತಲಿನ ಕಣಿವೆಯಲ್ಲಿ ನಾನು ನಡೆಯುವಾಗಲೂ ನಿನ್ನ ದೊಣ್ಣೆಯು ನಿನ್ನ ಕೋಲು ನನಗೆ ಸಹಾಯ ಮಾಡ್ತದೆ.
ಆಮೆನ್.
ದೊಣ್ಣೆ ಮತ್ತು ಕೋಲು, ದೊಣ್ಣೆ ಅಂದರೆ ವಾಗ್ದಾನ, ಕೋಲು ಅಂದರೆ ಪರಲೋಕದ ಮನ್ನವನ್ನು ತಕ್ಕೊಳ್ಳುವಂಥ ವಾಕ್ಯಗಳು.
ಆಮೆನ್.
ಯಾಕಂದರೆ ಕುರುಬನ ಕೈಯಲ್ಲಿ ಎರಡು ಇರ್ತದೆ. ದೊಣ್ಣೆ ಅದು ಯಾರಾದರೂ ಅಥವಾ ಯಾವುದೇ ಒಂದು ಕ್ರೂರ ಪ್ರಾಣಿ ಕುರಿಗಳನ್ನು ಅಂದರೆ ಕಸಿದುಕೊಂಡು ಎತ್ತುಕೊಂಡು ಅಥವಾ ಅಟ್ಯಾಕ್ ಮಾಡುವಾಗ ದೊಣ್ಣೆಯಿಂದ ಹೊಡಿಲಿಕ್ಕೆ ದೊಣ್ಣೆ ಅಂದರೆ ಅರ್ಥಾತ್ ಸೈತಾನ ಬರ್ತಾನೆ ನಮಗೆ, ನೀನು ಯಾರು, ನೀನು ಪಾಪಿಯಾಗಿದ್ದಿ, ನಿನ್ನಲ್ಲಿ ಬೆಳಕಿಲ್ಲ. ಆವಾಗ ನಾವು ವಾಕ್ಯವನ್ನು ಉಚ್ಚರಿಸಬೇಕು, ನಾನು ಕ್ರಿಸ್ತನಲ್ಲಿ ನೀತಿವಂತನಾಗಿದ್ದೇನೆ, ನಾನು ಕ್ರಿಸ್ತನಲ್ಲಿ ಬೆಳಕಾಕಿದ್ದೇನೆ.
ಆಮೆನ್. ಆಮೆನ್.
ಆವಾಗ ಸೈತಾನನಿಗೆ ಗೊತ್ತಾಗ್ತದೆ, ಇವನನ್ನು ಮುಟ್ಲಿಕ್ಕಾಗುವುದಿಲ್ಲ, ಇವನ ಕೈಯಲ್ಲಿ ದೊಣ್ಣೆ ಇದೆ, ಅವನು ಹೊಡಿತಾನೆ.
ಹೌದು.
ಆ ದೊಣ್ಣೆ ನಮಗೆ ಪವರ್ಫುಲ್ ಆಗಬೇಕಾದ್ರೆ ಪರಲೋಕದಿಂದ ನಾವು ವಾಕ್ಯಗಳನ್ನು ತಕ್ಕೊಳ್ಬೇಕು.
ಆಮೆನ್.
ಕೋಲು ಹೇಗಿರ್ತದೆ ಕುರುಬನ ಕೈಯಲ್ಲಿ ಅಂದರೆ ಒಂದು ಕೊಕ್ಕೆ ರೀತಿ ಇರ್ತದೆ. ಅದು ಮೇಲಿರುವಂಥ ಸಂಗತಿಗಳನ್ನು ಕಿತ್ತು ಚಿಗುರು ಎಲೆಗಳನ್ನು ಕುರಿಗಳಿಗೆ ಕೊಡ್ತದೆ. ಚಿಗುರು ಎಲೆ ಹೀಗೆ ತೆಗೆದು ಆ ಚಿಗುರು ಎಲೆ ತಿಂದವಾಗ ಅದು ಕುರಿಗಳಿಗೆ ಪುಷ್ಟಿಕವಾಗಿರ್ತದೆ, ಪೌಷ್ಟಿಕವಾಗಿದೆ, ಒಳ್ಳೆ ಆಹಾರ.
Amen. Amen. Amen.
ಅದೇ ರೀತಿಯಾಗಿ ನಮಗೆ ಪರಲೋಕದ ಮನ್ನವನ್ನು ನಾವು ಕರ್ತನಿಂದ ಬೇಡಿಕೊಳ್ಳಬೇಕು.
Amen.
ಈಗ ಇಲ್ಲಿ ಹೇಳ್ತದೆ, ಬೆಳಕು ಬಂದ ಮೇಲೆ ಅದರ ನಿಜ ಗುಣ, ನಾನು ಎಲ್ಲಿದ್ದೇನೆ. ಇವತ್ತು ಎಷ್ಟೋ ಜನರಿಗೆ ಬೆಳಕಿನ ವಿಷಯದಲ್ಲಿ ಗೊತ್ತಿಲ್ಲ. ಬೆಳಕು ಗೊತ್ತಿಲ್ಲ ಬಂದ್ರ ಮೇಲೆ ಅವ್ರಿಗೆ ಗೊತ್ತಾಗ್ತದೆ ನಾನು ಯಾವ ಸ್ಥಳದಲ್ಲಿದ್ದೇನೆ, ನಾನು ಅಸತ್ಯವಾದ ಸ್ಥಳದಲ್ಲಿದ್ದೇನೋ ಅಥವಾ ಸತ್ಯ ಸ್ಥಳದಲ್ಲಿದ್ದೇನೋ ಅವರಿಗೆ ಅದು ತಿಳಿದು ಬರ್ತದೆ. ಇವತ್ತು ಬೆಳಕಿನ ವಿಷಯದಲ್ಲಿ ಪ್ರಾಬ್ಲಮ್. ಅದಕ್ಕೆ ಕತ್ತಲೆಯಿಂದ ಬೆಳಕಿಗೆ ಅಲ್ಲಿ ಒಂದು ಸ್ಲೋಗನ್ ಕೂಡ ಹೇಳ್ತದೆ ಅಲ್ವಾ, ನಾವು ಅಸತೋಮ ಸದ್ಗಮಯ, ಅಸತ್ಯದಿಂದ ಸತ್ಯಕ್ಕೆ,
Amen. ಸತ್ಯಕ್ಕೆ.
ಮೃತ್ಯೋಮ ಅಮೃತಂ ಗಮಯ, ಮರಣದಿಂದ ಜೀವಿತಕ್ಕೆ, ಮತ್ತೆ ಬೆಳಕಿನಿಂದ ಕತ್ತಲೆಯಿಂದ ಬೆಳಕಿಗೆ.
Amen. Yes.
ಈ ಸ್ಲೋಗನ್ ಯಾರ ವಿಷಯದಲ್ಲಿ ಹೇಳ್ತದೆ? ನಮಗಾಗಿ ಪ್ರಾಣ ಕೊಟ್ಟಂತ ಏಕೈಕ ದೇವರು ಯೇಸು ಕ್ರಿಸ್ತನ ವಿಷಯದಲ್ಲಿ ಹೇಳ್ತದೆ. ಇವತ್ತು ಬೆಳಕಿಗೆ ಬರಬೇಕು ಜನರು. ಬೆಳಕು ಅಂದ್ರೆ ಏನಂದ್ರೆ ದೇವರ ವಾಕ್ಯ ಅವರು ಓದಬೇಕು.
Yes.
ಇವತ್ತು ನಾನು ವಾಕ್ಯ aasare ಚಾನಲ್ ನೋಡೋ ಪ್ರತಿಯೊಂದು ದೇವ ಮಕ್ಕಳಿಗೆ ಅಥವಾ ಪ್ರತಿಯೊಬ್ಬರಿಗೆ ನಾನು ಹೇಳುವಂಥದ್ದು, ನೀವು ಆತುಕೊಳ್ಳ್ರಿ ದೇವರ ವಾಕ್ಯವನ್ನು, ಆತುಕೊಳ್ಳಿ ಪವಿತ್ರಾತ್ಮನನ್ನು, ಪವಿತ್ರಾತ್ಮನ ಸಂಗತಿಗಳಿಗೆ ಹೆಚ್ಚು ಗಮನ ಕೊಡಿರಿ, ಪರಲೋಕ ಸಂಗತಿಗಳಿಗೆ ಗಮನ ಕೊಡ್ರಿ, ಲೋಕದ ಸಂಗತಿಗಳಿಗಲ್ಲ.
Amen. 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 Amen.
ಇವತ್ತು ಸೈತಾನ ನಮ್ಮನ್ನು ವಂಚಿಸ್ತಾ ಇದ್ದಾನೆ, ಹೊಟ್ಟೆಗಾಗಿ ತೋರಿಸ್ತಾ ಇದ್ದಾನೆ. ಅಯ್ಯೋ ಊಟ ಕೊಡ್ತಾರೆ, ಊಟದ ದಾನ ಧರ್ಮ ಜನರಲ್ಲೂ ಓಡು. ಜನರಿಗೆ ಅವರ ಮಾನಸಿಕ ಶಾರೀರಿಕ ಏನು ಹೇಳ್ತದೆ, ಊಟ ಅದಕ್ಕೆ ಬೇಕಾಗಿದೆ.
ಹೌದು.
ಇನ್ನು ಕಣ್ಣಿನ ಆಸೆ, ಸ್ವಲ್ಪ ಚಿನ್ನ ಬೆಳ್ಳಿ ಬಂಗಾರ ಸಿಗ್ತದೆ, ಆಸ್ತಿ ಸಿಗ್ತದೆ. ಯೇಸು ಸ್ವಾಮಿಯನ್ನು ಅದನ್ನೇ ಮಾಡಿದ್ದು ಸೈತಾನ. ಏನು ತೋರಿಸಿದ ಫಸ್ಟು? ಈ ಕಲ್ಲುಗಳನ್ನು ರೊಟ್ಟಿ ಮಾಡು.
ಹೌದು.
ಯೇಸು ಸ್ವಾಮಿ ಅದರಲ್ಲಿ ಬಿದ್ದು ಹೋಗಲಿಲ್ಲ. ಅಂದರೆ ಶಾರೀರಿಕವಾದಂಥ ಆಹಾರಕ್ಕಾಗಿ ತುಂಬ ಜನರು ಇವತ್ತು, ಅದು ಕತ್ತಲಲ್ಲಿರುವ ಜನರಿಗೆ ಅದು ಭಯಂಕರವಾದ ದೊಡ್ಡ ವಿಷಯ. ಆದರೆ ಕ್ರಿಸ್ತನಲ್ಲಿ ಇರುವವರಿಗೆ ಅದು ಇಂಪಾರ್ಟೆಂಟ್ ಅಂತ ತೋರುವುದಿಲ್ಲ. ನಮಗೆ ಪರಲೋಕದಲ್ಲಿರುವ ಸಂಗತಿಗಳು, ನಾವು ಆತ್ಮಿಕ ವಿಷಯಗಳಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡ್ತೇವೆ.
Amen. Yes.
ನಂತರ ಸೈತಾನ ಏನು ಮಾಡಿದ? ಎರಡನೇ ಸಂಗತಿ, ನನ್ನ ಕಾಲಿಗೆ ಬೀಳು, ನಮಸ್ಕರಿಸು, ಈ ಲೋಕವನ್ನೆಲ್ಲ ನಿನಗೆ, ಅದು ನನ್ನ ಕೈಯಲ್ಲಿದೆ ಅಂತ ಹೇಳಿದನು. ಸ್ವಾಮಿ ಹೇಳಿದರು, ಕರ್ತನದ ಒಬ್ಬ ತಂದೆಯನ್ನು ಒಬ್ಬನನ್ನೇ ಆರಾಧಿಸಬೇಕು. ಇವತ್ತು ಲೋಕವನ್ನು ತೋರಿಸ್ತಾ ಇದ್ದಾನೆ ಸೈತಾನ. ಲೋಕವನ್ನು ತೋರಿಸಿ ನನಗೆ ಅಡ್ಡ ಬೀಳು, ನಾನು ನಿನಗೆಲ್ಲವನ್ನು ಕೊಡ್ತೇನೆ. ಇವತ್ತು ಎಷ್ಟೋ ಜನರು ಗೊತ್ತಿಲ್ಲದೆ ದುರ್ಬೋಧನೆಗಳಿಗೆ ಬಿದ್ದು ತಮ್ಮ ಆತ್ಮಗಳನ್ನು ನಷ್ಟ ಮಾಡಿಕೊಳ್ತಾ ಇದ್ದಾರೆ. ಯೇಸುಕ್ರಿಸ್ತರು ಎಲ್ಲಿ ಕೂಡ ಹೇಳಿಲ್ಲ ಲೋಕದ ಹಿಂದೆ ಹೋಗಿ ಅಂತ, ನೀವು ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳ್ರಿ ಅಂತ ಹೇಳಿದರು. ಯೇಸು ಸ್ವಾಮಿ ಹೇಳಿದರು, ಪರಲೋಕದ ಸಂಗತಿಗಳನ್ನು ಆಶಿಸಿರಿ ಅಂತ. ಇದು ಸ್ಪಷ್ಟವಾಗ್ತದೆ. ಈಗ ಅಸತ್ಯವಾದದ್ದು ಸತ್ಯವಾದದ್ದು. ಈಗ ತಂದೆ, ಮಗ, ಪವಿತ್ರಾತ್ಮ, ಅಲ್ಲಿ ಮೂರ್ತಿಗಳಿರುವುದಿಲ್ಲ, ಅಲ್ಲಿ ಯಾವುದು, ಅಲ್ಲಿ ಎಲ್ಲವೂ ಆರಾಧನೆ ತಂಡ ಎಲ್ಲವೂ ಕರೆಕ್ಟಾಗಿರ್ತದೆ, ಯಾವುದು ನಮಗೆ ಕನ್ಫ್ಯೂಷನ್ ಇರುವುದಿಲ್ಲ.
Yes.
ಹೋದ್ರ ಮೇಲೆ ಒಳಗಡೆ ಬೋಧನೆಯನ್ನು ಕೇಳುವಾಗ ನಮ್ಗೆ ಗೊತ್ತಾಗ್ತದೆ, ಈ ಬೋಧನೆ ಕ್ರಿಸ್ತನನ್ನು ಮಹಿಮೆ ಪಡಿಸ್ತಾ ಇದೆಯಾ?
Amen.
ಇದು ಕ್ರಿಸ್ತನನ್ನು ಮಹಿಮೆ ಪಡಿಸದಿದ್ರೆ ಶರೀರವನ್ನಾಗಲಿ ಲೋಕವನ್ನಾಗಲಿ ಮಹಿಮೆ ಪಡಿಸುವುದಾದರೆ ಆ ಜಾಗವನ್ನು ಅವರು ಬಿಡಲೇಬೇಕು.
Amen. Yes.
ಇವತ್ತು ಅದೇ ಪ್ರಾಬ್ಲಮ್ ಆಗಿದೆ. ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ, ದೇವರ ಮಕ್ಕಳನ್ನು ನಾನು ಹೇಳ್ತಾ ಇರುವಂಥದ್ದು, ಅವರಿಗೆ ಬೆಳಕು ಬಂದಿದೆ, ಬೆಳಕು ಬಂದ ಕೂಡಲೇ ಅವ್ರಿಗೆ ಗೊತ್ತಾಗ್ತಿದೆ ಸತ್ಯ ಅಸತ್ಯ ಯಾವುದು. ನೀವು ಅಸತ್ಯವದನ್ನು ಬಿಟ್ಟು ಬೆಳಕಿನಲ್ಲಿ ನೀವು ನಡೆಯಬೇಕು.
Yes.
ಇಲ್ಲದಿದ್ದರೆ ಕತ್ತಲೆ ಹಗುರ ಬಂದು ಒಳಗಡೆ ನಿಮ್ಮ ಜೀವಿತವೇ ಅಂಧಕಾರದ ರೀತಿಯಲ್ಲಿ. ಅದಕ್ಕೆ ಹೇಳ್ತದೆ ಯೇಸು ಸ್ವಾಮಿ, ಒಂದು ಕಡೆಯಲ್ಲಿ ಒಬ್ಬ ಕಣ್ಣು ತೋರಿ ಆತ್ಮಿಕವಾದ ಸಂಗತಿಗಳು ಕತ್ತಲೆ ಆಗಿದ್ರೆ ಅವನ ಜೀವಿತ ಇನ್ನು ಎಷ್ಟು ಕಾರ್ಕತ್ತಲೆಯಾಗಿರುವುದು ಅಂತ.
Yes.
ಅಂದರೆ ಸತ್ಯ ಗೊತ್ತಾದ ಮೇಲೆ ಅವನ ಜೀವಿತದಲ್ಲಿ ಕತ್ತಲೆ ಬಂದರೆ ಅಲ್ವಾ?
ಬಂದಿದೆ, ಹೌದು.
ಈಗ ಮುಂದೆ ಹೋಗುವಾಗ ಅಲ್ಲಿ ಹೇಳ್ತಾ ಇದೆ, ಆದದರಿಂದ ಕೆಟ್ಟದ್ದು ಕೆಟ್ಟದ್ದೇ ಎಂದು ಕಾಣಿಸುತ್ತದೆ.
ಕೆಟ್ಟದ್ದೇ
ಕೆಟ್ಟದ್ದು ಬೆಳಕಿಗೆ ಬಂದ್ರ ಮೇಲೆ ಗೊತ್ತಾಗ್ತದೆ ಕೆಟ್ಟದ್ದು ಕೆಟ್ಟದ್ದೇ.
ಕೆಟ್ಟದೆಂದೇ ಕಾಣಿಸ್ತದೆ. ಹೌದು.
ಇವತ್ತು ಎಷ್ಟೋ ಜನರು ಇದ್ದಾರೆ ಸಂಪ್ರದಾಯ ರೀತಿಯಲ್ಲಿ ಜೀವಿಸುವಂಥ ಕ್ರಿಶ್ಚಿಯನ್ಸ್ಗಳು ಇದ್ದಾರೆ, ಅವರಿಗೆ ಗೊತ್ತಿದೆ ಕೆಟ್ಟದು ಅಂತ.
ಹ್ಞೂ ಹ್ಞೂ
ಅದು ಕೆಟ್ಟದು ಕೆಟ್ಟದ್ದೇ, ಅದು ಬಿಡಲೇಬೇಕು. ಅವನು ಅಲ್ಲಿ ಇಟ್ಟುಕೊಂಡು ನಾನು ಹೀಗೇ ಜೀವಿಸ್ತೇನೆ ಅಂತ ಹೇಳಿದರೆ ಯಾರಿಗೂ ಲಾಸ್ ಇಲ್ಲ. ಅವನು ಯಾರನ್ನು ಮೋಸ ಮಾಡ್ಕೊಳ್ತಾ ಇದ್ದಾನೆ?
ಅವನನ್ನೇ ಮೋಸ ಮಾಡ್ತಾನೆ.
ಅವನನ್ನೇ ಮೋಸ ಮಾಡ್ಕೊಳ್ತಾ ಇದ್ದಾನೆ, ಅವನನ್ನೇ ವಂಚಿಸ್ಕೊಳ್ತಾ ಇದ್ದಾನೆ. ಅವನ ಆತ್ಮಕ್ಕೆ ನಷ್ಟ, ಅವನ ಕುಟುಂಬಕ್ಕೆ ನಷ್ಟ, ಅವನ ಮುಖಾಂತರವಾಗಿ ಬರುವಂತ ಎಷ್ಟೋ ದೊಡ್ಡ ಜನಾಂಗ ಇದೆ, ಅದಕ್ಕೆ ಅವನು ನಷ್ಟಪಡಿಸ್ಕೊಳ್ತಾ ಇದ್ದಾನೆ
ಎಸ್,
ಅಷ್ಟೇ. ಈಗ ನಾನು ಬರ್ದಿದ್ರೆ ದೇವರು ಮತ್ತೊಬ್ಬನನ್ನು ಏಳಿಸ್ತಾನೆ. ದೇವರಿಗೆ ಯಾರನ್ನು ಕುಳಿಸ್ಬೇಕು ಯಾರನ್ನು ಬಿಡಬೇಕು ಅಂತ ದೇವರಿಗೆ ಗೊತ್ತಿದೆ ಅಲ್ವಾ?
ಚೆನ್ನಾಗಿತ್ತು
Praise God. ಮುಂದೆ ಹೋಗುವಾಗ ಅದಕ್ಕೆ ದೇವರು ಹೇಳಿದನು, ಪ್ರಕಟವಾಗಿರುವುದೆಲ್ಲ ಬೆಳಕಿಗೆ ಸಂಬಂಧವಾದುದು. ಅಂದರೆ ಈಗ ಯಾವ ರೀತಿ ಪ್ರಕಟವಾಗಿದೆ ಸತ್ಯ. ಈಗ ನನಗೊಂದು ಪ್ರಶ್ನೆ ಕೇಳ್ತಾರೆ ಅಂತ ಎನ್ಸ್ಕೊಳ್ಳಿ ದೇವರ ವಿಷಯದಲ್ಲಿ.
ಹ್ಞೂ
ಆ ಪ್ರಶ್ನೆಗಳಿಗೆ ಉತ್ತರ ದೇವರ ವಾಕ್ಯದಿಂದ ನಮಗೆ ಸಿಗಬೇಕು. ಎಷ್ಟೋ ಜನರಿಗೆ ಪ್ರಶ್ನೆ ಕೇಳಿದರೆ ಆ ವಾಕ್ಯಕ್ಕೆ ಒಂದು ಆನ್ಸರ್ ಕೂಡ ಸಿಗುವುದಿಲ್ಲ. ನಾವು ಎಷ್ಟೋ ಪ್ರಶ್ನೆ ಕೇಳ್ತೀವಿ, ಯಾಕೆ ನೀನು ಆರಾಧನೆ ಮಾಡ್ತಿ, ಅವ್ರು ಯಾರು, ನಿನಗಾಗಿ ಏನು ಮಾಡಿದ್ದಾರೆ, ನೀನು ಯಾಕೆ ಗಿಡ ಮರ ಕಲ್ಲು ಅಥವಾ ಮೂರ್ತಿಗಳನ್ನು ಅಥವಾ ಬೇರೆ ಸಂಗತಿಗಳನ್ನು ಯಾಕೆ ಆರಾಧಿಸ್ತಿ, ದೇವರು ಜೀವಸ್ವರೂಪನಲ್ವಾ, ನಾವು ಜೀವವಾಗಿದ್ದೇವಲ್ವಾ, ಹೀಗೆ ಯಾಕೆ ಆರಾಧನೆ ಮಾಡಬೇಕಂತ ಕೇಳಿದರೆ ಗೊತ್ತಿಲ್ಲ.
ಹ್ಞೂ
ಮತ್ತು ಮರಣ ನಂತರ ನೀನೇನು ಎಲ್ಲಿ ಹೋಗ್ತಿ, ನಿಮ್ಮ ಮರಣದ ನಂತರ ನಿನಗೆ ಏನು ಸಿಗ್ತದೆ, ಅಥವಾ ನಿನ್ನ ದೇವರು ಅಥವಾ ನೀನು ಆರಾಧಿಸುವ ದೇವರು ನಿನ್ನ ಯಾವ ರೀತಿ ಬಿಡುಗಡೆ ಮಾಡಿದ್ದಾನೆ, ಈ ಎಲ್ಲ ಪ್ರಶ್ನೆಗಳನ್ನು ಕೇಳುವಾಗ ಉತ್ತರ ಇಲ್ಲ.
ಉತ್ತರ ಇಲ್ಲ.
ಆದರೆ ಕ್ರಿಸ್ತನಲ್ಲಿ ಆ ಬೆಳಕು ನಮಗೆ ಉಂಟು, ನಮಗೆ ಸ್ಪಷ್ಟವಾಗಿ ತೋರ್ತದೆ, ನಮಗೆ ಯಾವ ಕತ್ತಲು ಕೂಡ ಇಲ್ಲ, ಯಾವ ವಿಷಯದಲ್ಲಿ ಒಂದು ಸಣ್ಣ ಡೌಟ್ ಕೂಡ ಇಲ್ಲ.
ಆಮೇನ್.
ಯಾಕಂದರೆ ದೇವರು ತನ್ನ ವಾಕ್ಯಗಳ ಮುಖಾಂತರ ಪವಿತ್ರಾತ್ಮನಲ್ಲಿ ನಮ್ಮ ಸಂಗಡ ಮಾತನಾಡಿದ್ದಾನೆ. ಇಲ್ಲಿ ಕರೆಕ್ಟಾಗಿ ಬರೀತಿದೆ, ಆದುದರಿಂದ ನಿದ್ರೆ ಮಾಡುವವನೇ ಎಚ್ಚರವಾಗು, ಸತ್ತವರನ್ನು ಬಿಟ್ಟು ಏಳು.
ಆಮೇನ್.
ಇವತ್ತು ಪ್ರಾಬ್ಲಮ್ ಇದೆ, ನಿದ್ದೆ ಮಾಡ್ತಾ ಇದ್ದಾರೆ.
ನಿದ್ದೆ ಮಾಡುವವನಿಗೆ ನಾನು ಹೇಳ್ತಾ ಇದ್ದೇನೆ, ನಿನಗೆ ದೇವರ ವಿಷಯದಲ್ಲಿ ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಆದರೆ ನೀನು ಎಚ್ಚರಗೊಳ್ಳದಿದ್ದರೆ ನೀನು ಸತ್ತವರ ಜೊತೆಯಲ್ಲಿ ಹೋಗಬೇಕಾಗ್ತದೆ.
ಎಸ್.
ನೀನು ಎಚ್ಚರಗೊಂಡು ಸತ್ತವರನ್ನು ಬಿಟ್ಟು ಏಳುವಾಗ ಕ್ರಿಸ್ತನ ಪ್ರಕಾಶವು ನಿನ್ನ ಮೇಲೆ ಬರುವಂಥದ್ದಾಗಿದೆ. ನಿದ್ರೆ ಮಾಡುವವನೇ ಎಚ್ಚರಗೊಳ್ಳು. ಇವತ್ತು ಎಷ್ಟೋ ಜನರು ಆತ್ಮಿಕವಾದ ನಿದ್ರೆಯಲ್ಲಿದ್ದಾರೆ, ಆತ್ಮಿಕವಾದ ಸಂಗತಿ ಗೊತ್ತಿಲ್ಲ. ಆತ್ಮದಲ್ಲಿ ನಾವು ಜೀವಿಸಬೇಕು. ನಾವು ಪರಲೋಕದ ಸಂಸ್ಥಾನದವರು. ದೇವರು ನಮ್ಮನ್ನು ಆತನ ಆಲಯವಾಕಿ, ದೇವರು ನಮ್ಮನ್ನು ಆತನ ಬೆಳಕಾಕಿ, ಆತನ ಮಕ್ಕಳಾಗಿ ನಮ್ಮನ್ನು ಮಾರ್ಪಡಿಸಿದ್ದಾನೆ. ಇದೆಲ್ಲವೂ ಲೋಕದ ಜನರಿಗೆ ಇನ್ನೂ ಗೊತ್ತಿಲ್ಲ. ಅದಕ್ಕಾಗಿ ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ, ಜಡ ವಸ್ತುಗಳಿಗೆ, ದೇವರು ಅಲ್ಲದವುಗಳಿಗೆ ಅಡ್ಡ ಬಿದ್ದು ಇವರು ಜೀವಂತವಾಗಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಇರುವಂಥ ಸಂಗತಿಗಳು ಏನೂ ಅಲ್ಲ, ಅದಕ್ಕೆ ಅಡ್ಡ ಬಿದ್ದು ನಿರ್ಜೀವ ಕರ್ಮಗಳನ್ನು ಮಾಡಿಕೊಂಡು ಜೀವವಿಲ್ಲದ ಸಂಗತಿಗಳನ್ನು ಆಚರಿಸ್ತಾ ಇದ್ದಾರೆ.
ಶಿವೆ ಇಲ್ಲ ಅದರಲ್ಲಿ.
ಹಾಗಾದರೆ ನೋಡಿ, ನಾನು ನೋಡ್ತಾ ಇದ್ದೇನೆ, ಅದನ್ನು ಆಚರಣೆ ಮಾಡುವಾಗ ಅವರು ಕೂಡ ದೇವರ ವಾಕ್ಯ ಹೇಳ್ತಾ ಇದೆ ಕೀರ್ತನೆ 115ರಲ್ಲಿ, ನೀವು ಇಂಥ ಸಂಗತಿಗಳು ಆಚರಣೆ ಮಾಡೋ ನೀವೇ ಹೀಗೆ ಆಗ್ತೀರಂತ.
ಅವರ ಹಾಗೆ ಆಗ್ತಾರೆ.
ಅವರ ಹಾಗೆ ಈಗ ಜನರಿಗೆ ಜ್ಞಾನನೇ ಇಲ್ಲ.
ಆತ್ಮಿಕ ರೀತಿಯಲ್ಲಿ ಜ್ಞಾನ ಇಲ್ಲ.
ಖಂಡಿತವಾಗಿ ಆತ್ಮಿಕ ಅಂದರೆ ಲೌಕಿಕ ರೀತಿಯಲ್ಲಿ ಕೂಡ ಎಷ್ಟೋ ಜನ ಮೊರಳು ಕೂಡ ಮಾಡ್ತಾ ಇದ್ದಾರೆ ಇವರನ್ನು.
ಅಷ್ಟೇ. ಅದೇ. ಹಾಂ. ಹ್ಞೂ ಹ್ಞೂ
ಅಂದರೆ ಒಳ್ಳೆ ಒಳ್ಳೆ ಸಿಹಿ ಸಿಹಿಯಾದ ಮಾತುಗಳು, ನಾನು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತೇನೆ, ನಾನು ನಿಮ್ಮನ್ನು ಮೇಲೆತ್ತುತ್ತೇನೆ, ನಾನು ಆ ಜನರೆಲ್ಲ ಅವ್ರು ಏನು ಮಾಡ್ತಾರೆ ಆವಾಗ ಅವರನ್ನು ನಂಬ್ತಾರೆ.
ಹ್ಞೂ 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 ನಂಬುತ್ತಾರೆ.
ಲೌಕಿಕವಾಗಿಯೂ ಕೂಡ ಆತ್ಮಿಕವಾಗಿ ಎರಡೂ ಕೂಡ ಇಲ್ಲ. ನಮಗಿತ್ತು ಹೊರಗೆ ತೋರುವಿಕೆಗೆ ನಾವು ಎನ್ಸ್ಕೊಳ್ತೇವೆ ಇವರು ಬುದ್ಧಿವಂತರು, ಇಲ್ಲ. ಯಾಕಂದರೆ ಅವರ ನಡವಳಿಕೆ, ಅವರ ಆಯ್ಕೆ ಅಷ್ಟು ಖಿನ್ನವಾಗಿದೆ, ಅಷ್ಟು ಕೀಳು ಮಟ್ಟದಲ್ಲಿದೆ. ಯಾಕಂದರೆ ಅವರಿಗೆ ನಿಜವಾದ ಸಂಗತಿ ಗೊತ್ತಿಲ್ಲ, ಬೆಳಕಿನ ವಿಷಯದಲ್ಲಿ ಗೊತ್ತಿಲ್ಲ, ಜ್ಞಾನ ಪ್ರಕಟವಾಗಲಿಲ್ಲ. ಯಾಕೆ ಆಗಲಿಲ್ಲ ಅಂದರೆ ಅವರು ಸತ್ಯ ದೇವರನ್ನು ಬಿಟ್ಟು ಅಸತ್ಯವಾದದ್ದನ್ನು ಆರಾಧನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವರಿಗೆ ಸಂಪೂರ್ಣವಾದ ಬಿಡುಗಡೆ ಆಗಲಿಲ್ಲ. ಅದಕ್ಕೆ ದೇವರ ವಚನ ಹೇಳ್ತಾ ಇದೆ, ನಿದ್ರೆ ಮಾಡುವವನೇ. ಇವತ್ತು ಯಾರಾದರೂ ದೇವರನ್ನು ಅರಿಯದವರು ಇವತ್ತು ಯೇಸು ಕ್ರಿಸ್ತನೇ ಒಬ್ಬನೇ ದೇವರು, ಆತ ರಕ್ಷಕನಂತ ಒಪ್ಪಿಕೊಳ್ಳುವಾಗ ಅವನಿಗೆ ಅವನ ಆತ್ಮಿಕವಾದ ಶರೀರವು ಆಕ್ಟಿವೇಟ್ ಆಗ್ತದೆ, ಅದು ತೆರೆಯಲ್ಪಡ್ತದೆ, ಅವನು ಬೆಳಕಿಗೆ ಬರ್ತಾನೆ, ಅವನು ನಿದ್ರೆಯಿಂದ ಎಚ್ಚರಗೊಳ್ತಾನೆ.
ಆಮೇನ್ ಆಮೇನ್. ಎಸ್ ಎಸ್.
ಅಷ್ಟಲ್ಲ, ಸತ್ತವರನ್ನು ಬಿಟ್ಟು ಅವನು ಹೇಳ್ತಾನೆ. ಇಷ್ಟು ದಿನ ಅವನ ಜೀವಿತವು ಸತ್ತಂತ ಜೀವಿತ, ಕತ್ತಲೆಯ ಜೀವಿತ, ಮರಣದ ಜೀವಿತ, ಅಥವಾ ಲೋಕಕ್ಕೆ ಸಂಬಂಧಪಟ್ಟ ಜೀವಿತ.
ಹ್ಞೂ ಎಸ್. ಹೌದು.
ಆದರೆ ಈಗ ಅವನು ಜೀವಿಸುವುದು ದೇವರಿಗಾಗಿ. ಅವನು ನಿತ್ಯ ಜೀವಕ್ಕೆ ಹೋಗುವವನಾಗಿದ್ದಾನೆ, ನಿತ್ಯವಾದಂಥ ಒಂದು ಪರಲೋಕ ಸೌಭಾಗ್ಯವನ್ನು ಹೊಂದಿಕೊಳ್ಳುವವನಾಗಿದ್ದಾನೆ. ಅಷ್ಟೇ ಅಲ್ಲ, ಕ್ರಿಸ್ತನು ನಿನಗೆ ಪ್ರಕಾಶ ಕೊಡುವನು ಎಂದು ಹೇಳಿಯದೆ. ಕ್ರಿಸ್ತನ ಪ್ರಕಾಶ ಅಂದರೆ ಯೆಹೋವನನ್ನು ದೃಷ್ಟಿಸುವವರು ಪ್ರಕಾಶ ಹೊಂದುವರು.
ಪ್ರಕಾಶ್ ಅಂದವರು.
ಯೆಹೋವನನ್ನು ದೃಷ್ಟಿಸುವವರು ಪ್ರಕಾಶ ಹೊಂದುವರು, ಅವರ ಮುಖವು ಲಜ್ಜೆಯಿಂದ ಕೆಡುವುದಿಲ್ಲ. ಈಗ ಏನಾಗ್ತದೆ ಅಂದರೆ, ಯಾರು ಬೆಳಕಿಗೆ ಬರ್ತಾರೆ ಅವರ ಮುಖ ಲಜ್ಜೆಯಿಂದ ಕೆಡುವುದಿಲ್ಲ. ಅವ್ರಿಗೆ ವಿರುದ್ಧವಾಗಿ ಹಲವಾರು ಜನರು ಹೇಳ್ಬಹುದು. ಅದಕ್ಕೆ ದೇವರು ಹೇಳ್ತಾರೆ ಮೋಶೆಗೆ, ಯುದ್ಧವು ನಿನ್ನದಲ್ಲ, ನೀನು ಶಾಂತವಾಗಿರು, ಯೆಹೋವನು ನಿನಗಾಗಿ ಯುದ್ಧ ಮಾಡುವನು, ನೀನು ಶಾಂತವಾಗಿರು.
Amen. Amen.
ಇವತ್ತು ನಾವು ಭಯಪಡುವ ಅವಶ್ಯಕತೆ ಇಲ್ಲ, ದೇವರಾತ್ಮನು ನಮಗಾಗಿ ಯುದ್ಧ ಮಾಡುವನಾಗಿದ್ದಾನೆ.
Amen.
ಹಿಜ್ಕೀಯನ ಕಾಲದಲ್ಲಿ 37ನೇ ಅಧ್ಯಾಯದಲ್ಲಿ ಯೆಶಾಯ ಅಲ್ಲಿ ಹಿಜ್ಕೀಯನ ಕಾಲದಲ್ಲಿ ಏನಾಯ್ತು ಅಂದ್ರೆ, ಸೆನ್ಹೆರೀಬ ಅರಸನು ಓ ದೇವದ ದೇವನು ಸರ್ವಶಕ್ತನ ದೇವರಿಗೆ ಚಾಲೆಂಜ್ ಮಾಡ್ತಾನೆ. ಏನ್ ನಾನು ಮೆಟ್ಟದಂಥ ಭೂಮಿ ಇಲ್ಲ, ನಾನು ಕುಡಿಯದಂಥ ನೀರಿಲ್ಲ, ನಾನು ಹೊಡೆದು ಹಾಕದಂಥ ದೇವರಿಲ್ಲ, ನೀನು ಯಾರು ಅಂತ ಹೇಳಿ ಚಾಲೆಂಜ್ ಮಾಡಿ ಹಾಕ್ತಾನೆ. ಆವಾಗ ಹಿಜ್ಕೀಯ ಅರಸನು ಯೆಶಾಯನ ಮುಖಾಂತರವಾಗಿ ದೇವರಲ್ಲಿ ಬೇಡುವಾಗ ದೇವರು ಅವನಿಗೆ ಸದುತ್ತರವನ್ನು ದಯಪಾಲಿಸ್ತಾನೆ.
Amen. Amen.
ಸೆನ್ಹೆರೀಬ ಅರಸನು 1,80,000 ಸೈನಿಕರನ್ನು ದೇವದೂತನು ಹೋಗಿ ಇಲ್ಲದಂತೆ ಮಾಡ್ತಾನೆ. ಸೆನ್ಹೆರೀಬ ಅರಸನು ಅವನ ಮಕ್ಕಳಿಂದಲೇ ಹತನಾಗ್ತಾನೆ.
Yes.
ಸೆನ್ಹೆರೀಬ ಅರಸ ಹೇಳ್ತಾನೆ, ಹಿಜ್ಕೀಯ ಅರಸನೇ, ನಿನ್ನ ದೇವರು ಜೀವಸ್ವರೂಪನಾಗಿದ್ದಾನೆ. ಅವನಿಗೆ ಯಾವ ಬಲ ಆಯಿತು? ಮನುಷ್ಯರ ಬಲ ಬೇಡ, ಲೋಕದ ಬಲ ಬೇಡ, ನಮ್ಮಲ್ಲಿ ಇರುವಾತನು ಲೋಕದಲ್ಲಿರುವಾತನಿಗಿಂತಲೂ ಸರ್ವಶಕ್ತನಾಗಿದ್ದಾನೆ, ನಮ್ಮ ಬಲಾಢ್ಯನಾದ ದೇವರು.
Amen. Yes. Amen.
Elisha ಪ್ರವಾದಿ ಒಂದು ದಿನ ಗುಹೆಗಳಲ್ಲಿರುವಾಗ ಅಲ್ಲಿ ಅರಮನ ಎಲ್ಲ ಸೈನಿಕರು ಬಂದು ಅವನನ್ನು ಮುತ್ತಿಗೆ ಹಾಕ್ತಾರೆ. ಅರಮ ಅರಸನ ಎಲ್ಲ ಸೀಕ್ರೆಟ್ಗಳು ಎಲಿಷ ಪ್ರವಾದಿಗೆ ಗೊತ್ತಿತ್ತು. ಈ ಸಮಯ ಇಸ್ರೇಲ್ ಅರಸನಿಗೆ ಹೇಳ್ತಿದ್ದ, ನೋಡಿ ಎಲಿಷನೇ, ಅರಮ್ಯ ಅರಸರು ಅಲ್ಲಿ ಬಂದು ದಂಡು ಹಾಕಿ ನಿಮ್ಮ ಪಾಳ್ಯವನ್ನು ಏನು ಸೊರೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಈ ಸಮಯದಲ್ಲಿ ಅರಸನು ತನ್ನ ರೂಮಿನಲ್ಲಿ ಮಾತನಾಡಿದ ಸಂಗತಿಗಳನ್ನು ಪ್ರವಾದಿಯಾದ ಎಲಿಷ ಪ್ರವಾದಿ ಇಸ್ರೇಲ್ ಅರಸನಿಗೆ ತಿಳಿಸ್ತಿದ್ದನು. ನಂತರ ಅರಮ್ಯ ಅರಸನಿಗೆ ಟೆನ್ಷನ್ ಆಗಿ ಹೋಗ್ತದೆ, ಏನಪ್ಪ ನಾನು ಒಳಗಡೆ ನನ್ನ ರೂಮ್ನಲ್ಲಿ ನಾನು ಮಾತಾಡಿದ ಸಂಗತಿಗಳು ಈ ಇಸ್ರೇಲ್ ಅರಸನಿಗೆ ಹೇಗೆ ಗೊತ್ತಾಗಬೇಕು? ಆವಾಗ ಒಬ್ಬರಲ್ಲಿ ಯಾರೋ ಒಬ್ಬ ಇರ್ಬೋದು, ಸ್ವಲ್ಪ ದೇವ ಭಕ್ತಿ ಇರುವರು ಅಥವಾ ಇಸ್ರೇಲ್ ವಿಷಯದಲ್ಲಿ ತಿಳಿದವನು, ಚರಿತ್ರೆ ತಿಳಿದವನು ಇರಬೇಕು. ಅರಸನೇ, ಅಂತ ಸಂಗತಿ ಮಾಡೋರು ಇಲ್ಲಿ ಯಾರೂ ಇಲ್ಲ, ಆದರೆ ಅಲ್ಲಿ ಒಬ್ಬ ಇದ್ದಾನೆ ಪ್ರವಾದಿ, ಅವನು ದೇವರ ಮನುಷ್ಯ.
ಸರಿಯಿಲ್ಲ.
ನೀನು ಇಲ್ಲಿ ನಿನ್ನ ದೇಹದ ಒಳಗಡೆ ಏನು ಆಲೋಚನೆ ಮಾಡ್ತಿ ಆತನು ಅಲ್ಲಿ ಪ್ರಕಟಪಡಿಸ್ತಾನೆ.
ಆಮೇನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಆವಾಗ ಏನಾಯಿತು ಗೊತ್ತಾ? ಅರಮ ಅರಸನಿಗೆ ಸಿಟ್ಟು ಬಂದು ಇಸ್ರೇಲ್ ಅರಸನಿಗೆ ಮುಟ್ಲಿಕ್ಕೆ ಹೋಗ್ಲಿಲ್ಲ ಅವನು. ಅವನು ಹೋಗಿದ್ದ ಎಲಿಷ ಪ್ರವಾದನ್ನು ಅವನನ್ನು ಹಿಡಿದುಕೊಂಡು ಬನ್ರಿ ಅಂತ. ದೊಡ್ಡ ಸೈನ್ಯವು ಹೊರಗಡೆ ಬಂದು ಅವನನ್ನು ಮುತ್ತಿಗೆ ಹಾಕುವಾಗ ಎಲಿಷ ಪ್ರವಾದಿ ಹೊರಗಡೆ ಬಂದು ನೋಡುವಾಗ ಏನು, ಅವನ ಎಲಿಷ ಪ್ರವಾದಿಯ ಒಬ್ಬ ಸೇವಕ ಬಂದು ಗೇಹಜಿ ಬಂದು ಹೇಳ್ತಾನೆ, ಅಯ್ಯೋ ಅಯ್ಯೋ ನೋಡಿದ್ರೆ ಅರಾಮ್ಯರು.
ಆವಾಗ ಎಲೀಷ ಪ್ರವಾದಿ ಹೇಳೋದು, ಅವರಲ್ಲಿ ಇರುವವರಕ್ಕಿಂತಲೂ ನಮ್ಮಲ್ಲಿ ಇರುವ ಹೆಚ್ಚಿನವನು ಹಾಕಿದ್ದಾನೆ.
ಹೆಚ್ಚಿನ.
ಆವಾಗ ಅವನ ಕಣ್ಣುಗಳು ತೆರೆಯುವಾಗ ಬೆಂಕಿಯ ರಥರಥೈಶ್ವರಗಳು ಅಲ್ಲಿ ಕಾಣಲ್ಪಟ್ಟವು.
ಆಮೇನ್, ಆಮೇನ್.
ಓ, ದೇವದೂತರು ನಮಗಾಗಿ ಕೊಡಲ್ಪಟ್ಟಿದ್ದಾರೆ.
ಎಸ್.
ನಾವು ಮಾತನಾಡಬೇಕಾಗಿದೆ, ರೈಟ್ ಸಂಗತಿಗಳನ್ನು ಮಾತನಾಡಬೇಕಾಗಿದೆ, ಪರಿಶುದ್ಧ ಜೀವಿತಕ್ಕಾಗಿ ಜೀವಿಸಬೇಕಾಗಿದೆ, ನಿದ್ರೆ ಮಾಡುವವನು ಎಚ್ಚರಗೊಳ್ಳಬೇಕಾಗಿದೆ.
ಎಚ್ಚರಗೊಳ್ಳಬೇಕಾಗ್ತದೆ. ಈಗ ಎಚ್ಚರಗೊಳ್ಳುವ ಸಮಯ.
ಹೌದು, ಖಂಡಿತವಾಗಿ
ಈಗ ಎಚ್ಚರಗೊಳ್ಳದಿದ್ದರೆ ಇನ್ನು ಯಾವಾಗ ಎಚ್ಚರಗೊಳ್ಳುವುದು? ಈ ಸಮಯದಲ್ಲಿ ಅವನು ಎಚ್ಚರಗೊಳ್ಳಬೇಕು. ನಿದ್ರೆ ಮಾಡುವವನು ಎಚ್ಚರಗೊಳ್ಳಬೇಕು. ಆತ್ಮಿಕ ನಿದ್ರೆ, ಎಷ್ಟೋ ಜನ ಆತ್ಮಿಕ ನಿದ್ರೆ ಮಾಡ್ತಾರೆ. ದೇವರ ಮಕ್ಕಳು ಆತ್ಮೀಯ ನಿದ್ರೆ ಮಾಡ್ತಾ ಇದ್ದಾರೆ.
ಖಂಡಿತವಾಗಿ
ದೇವರ ಮಕ್ಕಳು ಎಷ್ಟೋ ಎಷ್ಟೋ ಜನ ಹಿಂಜಾರ್ತಾ ಇದ್ದಾರೆ, ಹಿಂಜಾರಿ ಹೋಗ್ತಾ ಇದ್ದಾರೆ, ಕ್ರಿಸ್ತನಿಂದ ಹಿಂಜಾರಿ ಹೋಗ್ತಾ ಇದ್ದಾರೆ.
ಹೌದು,
ಪ್ರಾರ್ಥನೆ ಬೇಡ ಅವರಿಗೆ, ವಾಕ್ಯ ಬೇಡ, ಏನು ಬೇಡ. ಅವ್ರ ಮನಸ್ಸಲ್ಲಿ ಒಂದು ನಮಗೆ ರಕ್ಷಣೆ ಆಗಿದೆ ಎಂದು ಅವ್ರಿಗೆ ಗೊತ್ತಿಲ್ಲ. ಅವರು ಯಾವ ಭಾಗಕ್ಕೆ ಹೋಗ್ತಾರೆ ಅಂತ ಅವರಿಗೆ ಗೊತ್ತಾಗೋದಿಲ್ಲ. ಇವತ್ತು ಅವರು ಇವತ್ತು ನಿದ್ರೆಯಿಂದ ಹೊರಗೆ ಬರಬೇಕಾಗ್ತದೆ. ಅಂಥ ಕಾಲ ಇದು.
100ಕ್ಕೆ 100 ಸತ್ಯ ಸೇವಕರೇ.
ಹ್ಞೂ
ಯಾಕಂದರೆ ಈಗಿನ ಕಾಲದಲ್ಲಿ ನಿದ್ರೆ ಹೋಗಿದ್ದಾರೆ ಜನರು, ಅಂದರೆ ಆತ್ಮಿಕವಾದ ನಿದ್ರೆ. ಯಾಕಂದರೆ ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಅವರು ಎಚ್ಚರಗೊಳ್ಳದಿದ್ದರೆ ಅವರ ಜೀವಿತ ಎಲ್ಲಿಗೆ ಹೋಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ
ಮತ್ತು ಅದೇ ರೀತಿ ಅವರಿಗೆ ಸಿಗುವಂಥ ಬೋಧನೆ ಕೂಡ ಶಾರೀರಿಕವಾದ ಸಿಗ್ತದೆ. ನಾವು ಶರೀರವನ್ನು ಪ್ಲೀಸ್ ಮಾಡಲಿಕ್ಕೆ ಬಂದವರಲ್ಲ, ಶರೀರವನ್ನು ನಾವೇನು ಮೆಚ್ಚಿಸುವುದಕ್ಕಾಗಿ ಜೀವಿಸುವವರಲ್ಲ. ನಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸಲಿಕ್ಕಾಗಿ ಇಲ್ಲಿ ಜೀವಿಸುವ ನಾವು ಕ್ರಿಸ್ತನ ಆಸೆ ಆಕಾಂಕ್ಷೆಗಳನ್ನು, ಕ್ರಿಸ್ತನ್ ನಮಗೆ ಏನು ಕೊಟ್ಟಿದ್ದಾನೆ ಅದನ್ನು ನಾವು ಪೂರೈಸುವುದಕ್ಕಾಗಿ ಇಲ್ಲಿ ಇದ್ದೇವೆ. ಇವತ್ತಿನ ಕಾಲದಲ್ಲಿ ಏನಾಗಿದೆ, ಎಲ್ಲರೂ ಶಾರೀರಿಕವಾದ ಸಂಗತಿಗಳು ಬೋಧನೆ ಮಾಡ್ತಾ ಇದ್ದಾರೆ. ಈಗ ನೋಡಿ, ಬೇಕಾದರೆ ಯೇಸುವಿನ ವಿಷಯವಾದ ಸಂಗತಿಗಳನ್ನು ಮೂರ್ತಿಗಳಲ್ಲಿ ಬದಲಾವಣೆ ಮಾಡಿಕೊಂಡಿದ್ದಾರೆ.
ಹ್ಞೂ
ಯೇಸುವಿನ ಮೂರ್ತಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ, ಸಂತ ಸಂತರಿನ ಮೂರ್ತಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ, ಮರಿಯಮ್ಮನ ಮೂರ್ತಿಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಎಲ್ಲಿ ಬರೆದಿದೆ ಇದನ್ನು ಮಾಡಲಿಕ್ಕೆ? ಎಲ್ಲಿ ಕೂಡ ಬರೀಲಿಲ್ಲ. ಅದಕ್ಕೆ ಅವನು ಎಚ್ಚರಗೊಳ್ಳಬೇಕಾಗಿದೆ. ನೀನು ಆತ್ಮಿಕವಾಗಿ ನಿದ್ರೆ ಮಾಡ್ತಿದ್ದೆ, ಎಚ್ಚರಗೊಳ್ಳು.
ದೇವರ ಮೊದಲಿನ ಕಟ್ಟಳೆ ಮುರಿತಾ ಇದ್ದಾರೆ ಜನರು, ಮುರಿತಾ ಇದ್ದಾರೆ.
ಖಂಡಿತವಾಗಿ ಏಕಮಾತ್ರ ದೇವರನ್ನು ಆರಾಧಿಸಬೇಕು.
ಹ್ಞೂ
ಯಾವುದೇ ವಸ್ತುಗಳನ್ನು, ಯಾವುದೇ ರೂಪಗಳನ್ನು, ಯಾವುದೇ ಮೂರ್ತಿಗಳನ್ನು, ಯಾವುದೇ ಸಂಗತಿಗಳನ್ನು ಮಾಡಿಕೊಳ್ಳಬೇಡ, ನಿನ್ನ ಮೇಲೆ ಶಾಪ ಬರುವುದಂತೆ ಇದೆ. ಇನ್ನು ಕೆಲವರು ಹೇಳ್ತಾರೆ, ಅವರು ಹಾಗೆ ಮಾಡಿದರೆ ನೀವು ಮಾತನಾಡಬಾರದು, ಶಾಂತವಾಗಿರಿ. ಹಾಗೆ ಹೇಳಲೇಬಾರದು. ಇದು ಸೈತಾನನಿಗೆ ಸಪೋರ್ಟ್ ಮಾಡದ ಹಾಗಾಗ್ತದೆ. ದೇವರು ಏನು ಹೇಳ್ತಾ ಇದ್ದೀನಿ ಅದನ್ನೇ ಮಾಡಬೇಕು. ದಾನಿಯೇಲ್ ಪ್ರವಾದಿ ಪುಸ್ತಕದಲ್ಲಿ ನಾವು ನೋಡ್ತೇವೆ, ಶದ್ರಕ್ ಮೇಷಕ್ ಅಬೇದ್ನೆಗೋ ಅಲ್ಲಿ ನೆಬೂಕದ್ನೆಚ್ಚರ ಅರಸನು ಏನು ಮಾಡ್ತಾನೆ ಅಂದರೆ ತನ್ನ ಮೂರ್ತಿಯನ್ನು ಎಬ್ಬಿಸ್ತಾನೆ. ಅದಕ್ಕೆ ಅಡ್ಡ ಬೀಳಲಿಕ್ಕೆ ಎಲ್ಲ ಜನರಿಗೆ ಆಜ್ಞೆ ಮಾಡ್ತಾನೆ, ಒಂದು ತಿಂಗಳು ಅಥವಾ ಯಾರೋ ಅದಕ್ಕೆ ಆರಾಧನೆ ಮಾಡಬಾರ್ದು, ಅಥವಾ ಈ ಆರಾಧನೆಗಾಗಿ ಮೂರ್ತಿ ಎದ್ದುವಾಗ ಎಲ್ಲರೂ ಅಡ್ಡ ಬಿದ್ದುದಕ್ಕಾಗಿ ಆರಾಧನೆ ಮಾಡಬೇಕಂತ. ಈ ಸಮಯದಲ್ಲಿ ಶದ್ರಕ್ ಮೇಷಕ್ ಅಬೇದ್ನೆಗೋ ಮೂರು ಜನರಿದ್ದರು. ತುತ್ತೂರಿ ಊದುವಾಗ ಎಲ್ಲೋ ಜಾತಿ ಕುಲ ಪಶು ಜನಾಂಗದ ಆ ಮೂರ್ತಿಗೆ ಅಥವಾ ಆ ಒಂದು ರಾಜನ ಪ್ರತಿಮೆಗೆ ಅಡ್ಡ ಬಿದ್ದರು. ಈ ಸಮಯದಲ್ಲಿ ಅವರು ಮೂರು ಜನ ಅಡ್ಡ ಬೀಳಲಿಲ್ಲ.
ಆ ಸಮಯದಲ್ಲಿ ರಾಜನಿಗೆ ಬಹಳ ಸಿಟ್ಟು ಬಂದು ಅವನು 3 ಜನ ಕರೆಸಿ, ನೋಡು ನಿನಗೊಂದು ಆಪ್ಷನ್ ಕೊಡ್ತೇನೆ, ಈಗಲೇ ಒಂದು ಆಪ್ಷನ್ ಕೊಡ್ತೇನೆ, ಆವಾಗ ನಿಮಗೆ ಇದು ಒಂದು ಎಕ್ಸ್ಕ್ಯೂಸ್ ಇದೆ, ಈಗ ನೀವು ಮತ್ತೊಂದೇ ತುತ್ತೂರಿ ಊದುವಾಗ ನೀವು 3 ಜನ ನನ್ನ ಪ್ರತಿಮೆಗೆ ಅಡ್ಡ ಬೀಳಬೇಕು. ಆವಾಗ ಅರಸನಿಗೆ ಹೇಳ್ತೇವೆ, ನಮ್ಮ ಪ್ರಾಣ ಹೋಗುವುದಾದರೂ ಸೈ, ನಾವು ಏಕಮಾತ್ರ ದೇವರನ್ನು, ಜೀವ ಸ್ವರೂಪನಾದ ದೇವರನ್ನು, ಪರಲೋಕದ ದೇವರನ್ನು ಮಾತ್ರ ನಾವು ಆರಾಧಿಸ್ತೇವೆ, ಬಿಟ್ಟರೆ ಇದಕ್ಕೆ ಅಡ್ಡ ಬೀಳುವುದೇ ಇಲ್ಲ. ಆಗ 7 ಪಟ್ಟು ಬೆಂಕಿ ಜಾಸ್ತಿ ಮಾಡಿ ಇವರನ್ನು ಬೆಂಕಿ ಒಳಗೆ ಹಾಕಿಬಿಟ್ರು. ಇದೇನು ಸುಳ್ಳು ಸಾಕ್ಷಿನ ಇದು? ಅದು ಮಾಡಬಾರ್ದಂದ್ರೆ ಮಾಡಬಾರ್ದು,
ದೇವರು ಏನು ಹೇಳ್ತಾನೆ ಅದು ಮಾಡಬಾರದೆಂದು ಮಾಡಬಾರದು.
ಮಾಡಬಾರ್ದಂದ್ರೆ ಮಾಡಬಾರ್ದು ಅಷ್ಟೇ.
ಇದು ಮಾನವನಿಗೆ ಈಗ ಪ್ರಕಟ ಆಗಬೇಕು, ಮನುಷ್ಯರಿಗೆ ಪ್ರಕಟ ಆಗಬೇಕು.
ಇದು ಖಂಡಿತವಾಗಿ ನೀವು ಹೇಳಿದ ಹಾಗೆ ಮನುಷ್ಯರಿಗೆ ಇದು ತಿಳಿದಿದೆ. ಭಯ, ಲೋಕದ ಭಯ, ಜನರ ಭಯ, ಅಥವಾ ನೆರೆಕರೆಯವರ ಭಯ, ಕುಟುಂಬದವರ ಭಯ, ಪ್ರಾಣ ಭಯ. ಈಗ ದೇವರ ವಾಕ್ಯ ಹೇಳ್ತಾ ಇದೆ, ನನ್ನನ್ನು ಪ್ರೀತಿಸುವುದಕ್ಕಿಂತ ನಿನ್ನ ತಂದೆ ತಾಯಿಯನ್ನಾಗಲಿ ನಿನ್ನನ್ನಾಗಲಿ ನಿನ್ನ ಶರೀರವನ್ನು ಪ್ರೀತಿಸುವವನು ದೇವರ ರಾಜ್ಯಕ್ಕೆ ಯೋಗ್ಯನಲ್ಲ
ಯೋಗನೆಲ್ಲ ಹೇಳ್ತಾನೆ.
ಅಲ್ವಾ? ಇವತ್ತು ಸತ್ಯ ಮಾತನಾಡುವ ಎಷ್ಟು ಅಡೆತಡೆಗಳು ಇವೆ, ಆದರೆ ಹೆದರ್ಕೊಳ್ಳುವುದುಂಟೆ?
ಹೌದು, ದೇವರ ವಾಕ್ಯ.
ನಿಜವಾಗಿ ನಾನು ಹೇಳ್ತಾ ಇದ್ದೇನೆ, ನಿಜವಾಗಿ ಹೇಳ್ತಾ ಇದ್ದೇನೆ, ದೇವರ ವಾಕ್ಯವನ್ನು ನಾವು ಬೆಳಕಿನ ವಿಷಯದಲ್ಲಿ ಇದ್ದದ್ದ ಹಾಗೆ ನಾವು ಹೇಳುವುದರಿಂದಲೇ ಪರಲೋಕದಲ್ಲಿರುವ ತಂದೆ ದೇವರಿಗೆ ಮಹಿಮೆ ಉಂಟಾಗ್ತದೆ.
ಒಂದು ವೇಳೆ ಇದ್ದ ಇದ್ದ ಹಾಗೆ ಹೇಳದಿದ್ದರೆ ಜನರಿಗೆ ಹೇಗೆ ಗೊತ್ತಾಗುವುದು? ಅವರಿಗೆ ಗೊತ್ತಾಗುವುದಿಲ್ಲ. ಈಗ ನಾವು ಇದ್ದ ಸತ್ಯವೇದದಲ್ಲಿ ಏನು ಇದ್ದದ್ದು ನಾವು ಸರಿಯಾದ ಸತ್ಯ ಹೇಳಿದರೆ ಮಾತ್ರ ಅವರಿಗೆ ಗೊತ್ತಾಗ್ದ ಇದು ಸತ್ಯವಾಗಿದೆ ಅಂತ. ಇಲ್ಲದರೆ ಗೊತ್ತಾಗುವುದಿಲ್ಲ ಅವರಿಗೆ. ಮರೆ ಮಾಡಿ ಇಟ್ಟಿದ್ದರೆ ಒಬ್ಬನಿಗೆ ಏನು ಹೇಳ್ತಾನೋ ಬೇರೆಯವರು ಏನು ಹೇಳ್ತಾನೆ ಏನೋ ನಮ್ಮ ವಿಷಯದಲ್ಲಿ ಎಂದು ನಾವು ನಮಗೆ ಗೊತ್ತಿದ್ದು ನಾವು ಮರೆ ಮಾಡಿದರೆ ಯಾರೋ ಮರೆ ಮಾಡ್ತಾನೆ ಅವನಿಗೆ ಕಠಿಣ ಶಿಕ್ಷೆ ಉಂಟು ದೇವರು.
ಖಂಡಿತವಾಗಿ
ಅವನು ಇದ್ದದ್ದು ಏನು ಸತ್ಯ ಉಂಟು ಅದು ಜನರಿಗೆ ಹೇಳಬೇಕು, ಇಂಥಂಥ ಸತ್ಯವಾಗಿದೆ, ಇದು ಸುಳ್ಳು ಆಗಿದೆ ಎಂದು ಸರಿಯಾಗಿ ಬಿಡಿಸಿ ಹೇಳುವಾಗ ಅವರಿಗೆ ಪ್ರಕಟ ಆಗ್ತದೆ. ಮತ್ತು ಒಂದು ವೇಳೆ ಅವರು ದೇವರ ಕಡೆಗೆ ತಿರುಗದಿದ್ದರೆ ಅವರ ಮರಣಕ್ಕೆ ಅವರೇ ಕಾರಣ,
ಅಷ್ಟೇ.
ಬೇರೆ ಯಾರ ಕಾರಣ ಆಗುವುದಿಲ್ಲ.
ಅವರ ಆತ್ಮಿಕ ಶರೀರಕ್ಕೆ ಎರಡನೇ ಮರಣ ಉಂಟು. ಆ ಎರಡನೇ ಮರಣ ಬೆಂಕಿಯ ನರಕ ಅಥವಾ ನರಕದ ಅದು ಬೆಂಕಿಯ ಕೆರೆ, ನರಕ ಅಂತ ಹೆಸರುಂಟು.
ಅದೇ.
ಅದು ಅವನು ಒಪ್ಪಿಕೊಳ್ಳದಿದ್ದರೆ ಖಂಡಿತವಾಗಿ ಅವನು ಅದಕ್ಕೆ ಆ ಒಂದು ಮರಣಕ್ಕೆ ಅವನು ಪಾಲುಗಾರನಾಗ್ತಾನೆ.
ಬಾಲ್ಗರನಾಗ್ತಾನೆ ಅವನು,
ಅದಕ್ಕೆ ಯಾರು ಅಂದರೆ ಅದಕ್ಕೆ ಯಾರು ಹೊಣೆಗಾರನಾಗುವುದಿಲ್ಲ. ಇವತ್ತು ನಾವು ಕ್ರಿಸ್ತನ ವಿಷಯವಾದಂಥ ಸತ್ಯ ನಾವು ಪ್ರಕಟಪಡಿಸುವ ಹಂಗಿನಲ್ಲಿದ್ದೇವೆ.
ಗುಣಗಾರನ. ಆಮೇನ್. ಎಸ್.
ಆ ಹಂಗು ಏನಂದರೆ, ನಿಜ ದೇವರು ಈ ಲೋಕಕ್ಕೆ ಬಂದಿದ್ದಾನೆ, ನಮಗೆ ಬಿಡುಗಡೆ ಮಾಡಿದ್ದಾನೆ, ಕತ್ತಲೆಯಿಂದ, ಮರಣದಿಂದ, ನರಕದಿಂದ, ಬೆಂಕಿಯಿಂದ, ರೋಗದಿಂದ, ಎಲ್ಲ ಕಷ್ಟ ಸಂಕಟ ವೇದನೆಯಿಂದ ಆತ ನಮಗೆ ಬಿಡುಗಡೆ ಕೊಟ್ಟಿದ್ದಾನೆ.
ಮಾಡಿದ್ದಾನೆ. ಹೌದು ಹೌದು, ಕೊಟ್ಟಿದ್ದಾನೆ.
ಆಯಿತಾ? ಆತನ ಮಾರ್ಗದಲ್ಲಿ ನೀತಿವಂತರಾಗಿ ಜೀವಿಸುವವರಿಗೆ ಈ ಎಲ್ಲ ಆಶೀರ್ವಾದಗಳು ಉಂಟಾಗ್ತದೆ.
ಆಮೇನ್. ಎಸ್.
ಪ್ರಥಮವಾಗಿ ಅವನಿಗಾಗಿ ಪರಲೋಕ ತೆರೆಯಲ್ಪಡ್ತದೆ.
ತೆರೆಯಲ್ಪಡ್ತದೆ. ಎಸ್,
ಪರಲೋಕದಲ್ಲಿ ಅವನು ಜೀವಬಾಧ್ಯರ ಪುಸ್ತಕದಲ್ಲಿ ಅವನ ಹೆಸರು ಬರೆಯಲ್ಪಡ್ತದೆ.
ಆಮೇನ್.
ಆವಾಗ ಅವನು ಪರಲೋಕ ತಂದೆಯಾದ ದೇವರಿಗೆ ಮಗನಾಗ್ತಾನೆ.
ಎಸ್,
ಯೇಸು ಕ್ರಿಸ್ತನನ್ನು ಅವನ ಜೀವಿತದಲ್ಲಿ ಸ್ವಂತ ರಕ್ಷಕನಾಗಿ ಅಂಗೀಕರಿಸುವಾಗ, ಯಾಕೆ ಯೇಸು ಒಬ್ಬನೇ, ಆತನೇ ನಮಗಾಗಿ ಪ್ರಾಣ ಕೊಟ್ಟಿದ್ದು, ಆತನೇ ಒಬ್ಬನೇ ದೇವರು, ಆತನೇ ಈ ಲೋಕಕ್ಕೆ ಏಕೈಕ ರಕ್ಷಕನಾಗಿ ಮನುಷ್ಯ ಕುಮಾರನಾಗಿ ಪರಲೋಕದಿಂದ ಇಳಿದು ಬಂದ ದೇವರು.
ಆತನು ಮಾತ್ರ ರಕ್ತ ಕೊಟ್ಟಿದ್ದಾನೆ.
ಆತನು ರಕ್ತ ಕೊಟ್ಟಿದ್ದಾನೆ, ನಮಗಾಗಿ ಪ್ರಾಣ ಕೊಟ್ಟಿದ್ದಾನೆ.
ಅದು ಅದು ಪರಿಶುದ್ಧ ರಕ್ತ ಅದು.
ಖಂಡಿತವಾಗಿ
ಆ ರಕ್ತ ಮಾನವ ಕುಲಕ್ಕೆ ಇವತ್ತು ಬೇಕು.
ಬೇಕು.
ಪಾಪ ಪರಿಹಾರ ಆಗಬೇಕಾದ್ರೆ ಬೇರೆ ರಕ್ತದಲ್ಲಿ ಪಾಪ ಪರಿಹಾರ ಇಲ್ಲ. ಇದು ಮಾನವನಿಗೆ ತಿಳುವಳಿಕೆ ಬೇಕು. ಆ ರಕ್ತ ಯೇಸು ಕ್ರಿಸ್ತನ ಆ ಜೀವವುಳ್ಳ ರಕ್ತದಲ್ಲಿ ಮಾತ್ರ ಅದು ಪಾಪ ಪರಿಹಾರ ಆಗ್ತದೆ, ಮುಕ್ತಿ ಜನರಿಗೆ ಬಿಡುಗಡೆ ಆಗ್ತದೆ, ಅದರಲ್ಲಿ ಬಿಡುಗಡೆ ಆಗ್ತದೆ.
ನೋಡಿ, ಈಗ ಲೋಕದಲ್ಲಿ ನಾವು ನೋಡ್ತೇವೆ ಎಲ್ಲ ಯಜ್ಞಗಳನ್ನು, ಅದರಲ್ಲಿ ಪ್ರಾಣಿ ಯಜ್ಞಗಳು ಉಂಟು, ಆಯಿತಾ? ಎಲ್ಲದರಲ್ಲಿ ಕೆಂಪು ಕಲರನ್ನು ಹಾಕ್ತಾರೆ, ಕುಂಕುಮ ಅಂತ ಹಾಕ್ತಾರೆ ಅಲ್ವಾ? ನಾವು ಗುಂಬಳಕಾಯಿ ನೋಡ್ರಿ, ಕಾಯಿ ನೋಡಿ, ಬೇಕಾದ್ರೆ ಲಿಂಬೆಹಣ್ಣು ಕೂಡ ನೋಡ್ರಿ, ಅಥವಾ ಪ್ರಾಣಿಗಳನ್ನು ಕೊಡುವಾಗ ರಕ್ತ. ಯಾಕೆ ಇದು ರಕ್ತದವನ್ನು ಸೂಚಿಸ್ತದೆ? ಕೆಂಪನ್ನು ಯಾಕೆ ಸೂಚಿಸ್ತದೆ ಅಂದರೆ, ಪ್ರಜಾಪತಿಯಾದ ದೇವರು, ಪ್ರಜೆಯನ್ನು ಆಳುವ ದೇವರು, ಲೋಕರಕ್ಷಕನಾದ ದೇವರು ಈ ಲೋಕಕ್ಕೆ ಇಳಿದು ಬಂದು ಮನುಷ್ಯರನ್ನು ತನ್ನ ರಕ್ತವನ್ನು ತನ್ನ ದೇಹವನ್ನು ಕೊಟ್ಟು ಬಿಡುಗಡೆ ಮಾಡ್ತಾನಂತ ಹೇಳುವಂತಹ ಒಂದು ಛಾಯೆ ಅದು ಆಗಿದೆ ಅಲ್ವಾ?
ಛಾಯವಾಗಿದೆ ಅದು
ಅದು ಒಂದು ಛಾಯೆ. ಈಗ ನಾನಿಲ್ಲಿ ಕೂತ್ಕೊಂಡಿದ್ದೇನೆ, ನನ್ನ ನೆರಳು ಇಲ್ಲಿ ಉಂಟು ಅಲ್ವಾ? ಈಗ ನಾನು ರಿಯಲ್ ನೆರಳು, ಅದೇ ಧರ್ಮಶಾಸ್ತ್ರ, ಅದೇ ಧರ್ಮಶಾಸ್ತ್ರ.
ಅದೇ.
ಆ ಧರ್ಮಶಾಸ್ತ್ರವು ಯೇಸು ಸ್ವಾಮಿ ಶಿಲುಬೆಯಲ್ಲಿ ಪರಿಪೂರ್ಣ ಮಾಡಿದ್ದಾರೆ 2020 ವರ್ಷಗಳ ಹಿಂದೆ. ಇನ್ನು ಯಾವ ಯಜ್ಞ ಬೇಡ, ಈಗ ಯಜ್ಞ ಬೇಕಾಗಿದೆ. ಯಾವ ಯಜ್ಞ? ಸ್ತೋತ್ರಗಳ ಯಜ್ಞ ಬೇಕಾಗಿದೆ. ಯೇಸು ಕ್ರಿಸ್ತನೇ ನಿಜವಾದ ರಕ್ಷಕ ಒಡೆಯನು ದೇವರಂತ ಒಪ್ಪಿಕೊಂಡು ಆರೈಕೆ ಮಾಡುವ ಸ್ತೋತ್ರದ ಯಜ್ಞ ಬೇಕಾಗಿದೆ.
ಸ್ತೋತ್ರ. ಜೀವವುಳ್ಳ ಯಜ್ಞ.
ಅದೇ.
ಈಗ ನಾವೇ ಯಾರ್ಯಾರು ಯೇಸು ಕ್ರಿಸ್ತ ಸ್ವಂತ ರಕ್ಷಕನು ಸ್ವೀಕಾರ ಮಾಡಿದರೆ ಅವರು ಜೀವವುಳ್ಳ ಯಜ್ಞವಾಗಿದ್ದಾರೆ.
ಹಾಂ ಹ್ಞೂ
ಆ ಯಜ್ಞ ಅವು ದೇವರಿಗೆ ನಾವು ಮಾಡುವಾಗ, ಅಂದರೆ ನಾವು ಸ್ತುತಿ ಮಾಡುವಾಗ, ದೇವರಿಗೆ ಆರಾಧನೆ ಮಾಡುವಾಗ ಅದು ಜೀವವುಳ್ಳ ಯಜ್ಞ ಆಗ್ತದೆ ದೇವರಿಗೆ.
ಹ್ಞೂ ಹ್ಞೂ ನೋಡಿ, ಕೀರ್ತನೆ 50ರಲ್ಲಿ ಒಂದು ವಚನ ನಾನು ಓದ್ತೇನೆ, 14ನೇ ವಚನ. ಸ್ತುತಿ ಯಜ್ಞವನ್ನೇ ದೇವರಿಗೆ ಸಮರ್ಪಿಸಿರಿ, ಮಾಡಿದ ಹರಕೆಗಳನ್ನು ಪರತ್ಪರನಿಗೆ ಸಲ್ಲಿಸಿರಿ.
ಸಮರ್ಪಿಸಿರಿ,
ಸ್ತುತಿ ಯಜ್ಞಗಳನ್ನು ಸಮರ್ಪಿಸುವಾಗ ಅದು ಸ್ತುತಿ ಯಜ್ಞ ಯಾವುದು?
ಸಜಿಸಿರಿ.
ನಾವು ಇಬ್ರಿಯ 13ನೇ ಅಧ್ಯಾಯದಲ್ಲಿ ಅಲ್ಲಿ 15ನೇ ವಾಕ್ಯವನ್ನು ನಾವು ಓದಿಕೊಳ್ಳುವ.
ಹ್ಞೂ ಹ್ಞೂ
ಇಬ್ರಿಯ 13ರಲ್ಲಿ ನಾವು 15ನೇ ವಚನವನ್ನು ಓದ್ತೇನೆ.
ಹ್ಞೂ
ಆದುದರಿಂದ ಆತನ ಮೂಲಕ, ಅಂದರೆ ಯೇಸು ಕ್ರಿಸ್ತನ ಮೂಲಕವಾಗಿಯೇ ದೇವರಿಗೆ ಸ್ತೋತ್ರ ಯಜ್ಞವನ್ನು ಎಡಬಿಡದೆ ಸಮರ್ಪಿಸೋಣ.
ಹ್ಞೂ ಹ್ಞೂ ಹ್ಞೂ
ಆತನು ಕರ್ತನೆಂದು ಬಾಯಿಂದ ಪ್ರತಿಜ್ಞೆ ಮಾಡುವುದೇ ನಾವು ಅರ್ಪಿಸುವ ಯಜ್ಞವಾಗಿದೆ ಎಂತ ಸ್ಪಷ್ಟವಾಗಿ ಬರ್ತಿದೆ.
ಹ್ಞೂ ನೋಡಿ,
ಸ್ತೋತ್ರ ಯಜ್ಞಗಳು ಸಮರ್ಪಿಸಬೇಕು ಜೀವ ಸ್ವರೂಪನ ದೇವರಿಗೆ. ಆದರೆ ಪ್ರಪ್ರಥಮವಾಗಿ ಯೇಸುವೇ ನಿಜ ದೇವರು, ಆತನೇ ಕರ್ತನೆಂದು ಅರಿಕೆ ಮಾಡುವ ಯಜ್ಞವೇ ದೇವರಿಗೆ ಅದು ಮೀಸಲಾದ ಅಥವಾ ಮೆಚ್ಚುಗೆಯಾದ ಯಜ್ಞವಾಗಿದೆ.
ಮೀಸಲಾದ. ಹೌದು.
ಆಯ್ತಾ? ಇವತ್ತು ನಾವು ಲೋಕದಲ್ಲಿ ಇದ್ದೇವೆ, ಕತ್ತಲಿಂದ ಎಚ್ಚರಗೊಳ್ಳಬೇಕು, ಬೆಳಕಿನ ಕಡೆಗೆ ಬರಬೇಕು. ಅಷ್ಟೆಲ್ಲ ಮರಣದ ಜಾಗದಿಂದ ಬರಬೇಕು. ಇಲ್ಲದಿದ್ದರೆ ಮರಣ ಏನು ಮಾಡ್ತದೆ? ನಮ್ಮನ್ನು ನಾಶ ಮಾಡ್ತದೆ. ದೇವರಿಗೆ ಸ್ತೋತ್ರವಾಗಲಿ.
ದೇವರ ಸ್ತೋತ್ರವಾಗಲಿ.
ಆಮೇನ್.
ಖಂಡಿತ ನಿಮಗೆ ಅರ್ಥ ಆಯಿತು ಈ ವಾಕ್ಯವು, ನಿಮಗೆ ಅರ್ಥ ನಾನು ನಂಬುತ್ತೇನೆ. ನಿಮಗೆ ಪ್ರಕಟ ಆಯಿತು. ಸೇವಕರು ಬಿಡಿಸಿ ಬಿಡಿಸಿ ನಿಮಗೆ ಹೇಳಿದರು, ನಿಮಗೆ ಪ್ರಕಟಣೆ ಆಯಿತು. ಖಂಡಿತ ನಾನು ನಂಬುತ್ತೇನೆ ಈ ಸತ್ಯವನ್ನು. ನೀವು ಆ ಸತ್ಯದಲ್ಲಿ ನಿಲ್ಲುವಾಗ ನಿಮಗೆ ದೇವರು ಆಶೀರ್ವಾದ ಮಾಡ್ತಾನೆ. ನಾವೀಗ ಪ್ರಾರ್ಥನೆ ಮಾಡಲಿಕ್ಕೆ ಹೋಗುವ. ಪ್ರೀತಿ ಸ್ವರೂಪನಾದ ನಮ್ಮ ಪ್ರೀತಿಯುಳ್ಳ ತಂದೆ ಆದವರಿಗೆ ಸ್ತೋತ್ರ ಕಥನೆ.
Jesus.
ಈ ಸಮಯದಲ್ಲಿ ನಿನ್ನ ಮಕ್ಕಳಿಗೆ ಕಥನೆ ನೀನು ಮುಟ್ಟಿದ್ದಕ್ಕೆ ಸ್ತೋತ್ರ. ಈ ಸತ್ಯ ವಾಕ್ಯವು ಕಥನೆ ಯಾರ್ಯಾರು ಕೇಳಿದರೆ ಕಥನೆ ಅವರ ಜೀವಿತದಲ್ಲಿ ಅದ್ಭುತ ರೀತಿಯಲ್ಲಿ ನಡೆಸು ಕಥನೆ ಸ್ವಾಮಿ. ಅವರಿಗೆ ಅಪ್ಪ ತಂದೆ ಸತ್ಯ ಏನು ಸುಳ್ಳು ಏನು ಎಂದು, ಬೆಳಕು ಏನು ಕತ್ತಲೆ ಏನೆಂದು ನೀನು ತಿಳಿಯಪಡಿಸಿದ್ದಕ್ಕೆ ಸ್ತೋತ್ರ ಕಥನೆ.
ರಿಕಲರ ಬಾಬಾ Jesus. ಆಮೇನ್, ಆಮೇನ್.
ಆ ತಿಳಿಯಪಡಿಸಿದ ವಾಕ್ಯ ಕಥನೆ, ಆ ವಾಕ್ಯವು ಹೃದಯದಲ್ಲಿ ಇಟ್ಟು ಅದರ ಪ್ರಕಾರ ನಡೆಯಲಿಕ್ಕೆ ಪರಿಶುದ್ಧಾತ್ಮನೇ ಅವರಿಗೆ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ.
Jesus.
ನೀನು ಮುಟ್ಟಬೇಕಂತ ನಾನು ಪ್ರಾರ್ಥನೆ ಮಾಡಿದೆ.
ಆಮೇನ್.
ಒಬ್ಬರು ನಾಶವಾಗುವುದು ತಂದೆ ನಿನ್ನ ಚಿತ್ತ ಅಲ್ಲಲ್ಲ ಕಥನೆ.
ಇಲ್ಲ ಸ್ವಾಮಿ.
ನಿನ್ನ ಒಬ್ಬನೇ ಮಗನನ್ನು ಕಳಿಸಿಕೊಟ್ಟಿದ್ದಲ್ಲ ಕಥನೆ. ಓ ಕಥನೆ, ಮಗನ ಮರಣದ ಮುಖಾಂತರ ರಕ್ತದ ಮುಖಾಂತರ ಮಾನವನಿಗೆ ಬಿಡುಗಡೆ ಕೊಟ್ಟಿದ್ದೆ ಕಥನೆ.
Jesus. Glory, glory Father.
ನೀನು ಸತ್ತು ಯೇಸು ಮೂರನೇ ದಿವಸ ಜೀವಂತವಾಗಿದೆ. ಈ ಪ್ರಕಟಣೆ ಈವರೆಗೆ ಎಲ್ಲರಿಗೆ ನೀನು ಪ್ರಕಟಪಡಿಸಿದ್ದಕ್ಕೆ ಸ್ತೋತ್ರ ಕಥನೆ. ನೀನು ಒಳ್ಳೆಯವನು, ಅವರಿಗೆ ಮುಟ್ಟಿದ್ದಕ್ಕೆ ಸ್ತೋತ್ರ ಕಥನೆ. ಎಲ್ಲರಿಗೆ ಮುಟ್ಟಿದ್ದಕ್ಕೆ ಸ್ತೋತ್ರ. ನೀನು ಬಿಡುಗಡೆ ಕೊಟ್ಟಿದ್ದಕ್ಕೆ ಸ್ತೋತ್ರ. ಅವರ ಜೀವಿತದಲ್ಲಿ ದೊಡ್ಡ ಅದ್ಭುತ ನೀನು ಮಾಡಿದ್ದಕ್ಕೆ ಸ್ತೋತ್ರ.
ಸ್ತೋತ್ರಪ್ಪ.
ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸುವಂತಂದೇ, ಆಮೇನ್.
ಆಮೇನ್.
ಈ ಕಾರ್ಯಕ್ರಮ ನೋಡಿದ್ದಕ್ಕೆ ನಿಮಗೆ ದೇವರು ಒಳ್ಳೇದು ಮಾಡಲಿ. ಹೆಚ್ಚಿನ ಇನ್ನೊಂದು ನಮ್ಮ ಸಂಚಿಕೆ ಬರುವ ತನಕ ನೀವು ಕಾಯ್ತಾ ಇರಿ. ಆಮೇನ್.